ನಮಸ್ತೆ, Shree YouTube ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ 100ಕ್ಕೂ ಹೆಚ್ಚು ನೀರ್ಸೋಣೆ ಗಿಡಗಳು ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ದೆ. ಈಗ ಯಾವೆಲ್ಲ ಗಿಡವನ್ನು ತಂದಿದ್ದಾರೆ ಅಂತ ನೋಡೋಣ. ಇವೆಲ್ಲ ನಮ್ಮ ಮನೆಯ ಗಾರ್ಡನ್ನು. ಇದರಲ್ಲಿ ಒಂದು 70% ಅಷ್ಟು ಅವ್ರ ಹತ್ರನೇ ನಾನು ತಗೊಬಂದು ಗ್ರೋ ಮಾಡಿದ್ದೆ. ಹೋದ ವರ್ಷ ಜುಲೈದಲ್ಲಿ ತಗೊಬಂದಂಥ ಗಿಡ ಡಿಸೆಂಬರ್ ಜನವರಿ ಟೈಮಲ್ಲಿ ಈ ರೀತಿ ಆಗಿತ್ತು. ಇವೆಲ್ಲ ಗಿಡಗಳು ಕಟಿಂಗಿಂದ ಗ್ರೋ ಮಾಡಿದಂಥ ಗಿಡಗಳು. ನಾನು ಕಟಿಂಗನ್ನು ಯಾವ ರೀತಿ ತಗೊಬಂದೆ, ಅದನ್ನು ಯಾವ ರೀತಿ ಗ್ರೋ ಮಾಡಿದೆ, ಆಮೇಲೆ ಪಾಟಿಂಗ್ ಮಿಕ್ಸ್ ಯಾವ ರೀತಿ ಹಾಕಿದ್ದೀನಿ ಅಂತ ಎಲ್ಲವನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಆ ವಿಡಿಯೋವನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಈವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ತುಂಬ ಜನ ನೀರ್ಸೋಣೆ ಗಿಡಗಳು ಎಲ್ಲಿ ಸಿಗುತ್ತೆ, ನೀವು ಕಟಿಂಗ್ ಕೊಡ್ತೀರಾ ಎಲ್ಲ ಕೇಳಿದರು. ಅದಕ್ಕಾಗಿ ಮತ್ತೊಮ್ಮೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅವರ ನಂಬರನ್ನು ಇಲ್ಲಿ ನಾನು ಹಾಕ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ತಗೊಳ್ಳಿ. ಮತ್ತು ಜುಲೈ ಟೈಮಲ್ಲಿ ಅಂದರೆ ಮಳೆ ಬರ್ತಾ ಇರಬೇಕು, ಆ ಟೈಮಲ್ಲಿ ನಾವು ತಗೋಬೇಕು, ಆಗ ಚೆನ್ನಾಗಿ ಗ್ರೋ ಆಗುತ್ತೆ. ನೀರ್ಸೋಣೆ ಗಿಡದ ಕಟಿಂಗನ್ನು ನಾವು ಎಲ್ಲೇ ತಗೊಳ್ಳಿ, ತಕ್ಷಣ ಅದನ್ನು ಯಾವ ರೀತಿ ಪ್ಯಾಕಿಂಗ್ ಮಾಡ್ಕೊಂಡು ಮನೆಗೆ ತರಬೇಕು ಅಂತಲೂ ಅಷ್ಟೇ ಮುಖ್ಯ. ಅದನ್ನು ಸಹ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಅದು ಸ್ವಲ್ಪ ಬಾಡಿದರೂ ಅದು ಗ್ರೋ ಆಗಲ್ಲ. ಗಾರ್ಡನ್ ಬ್ರೈಟಾಗಿ ಕಾಣಬೇಕು ಅಂದರೆ ನೀರ್ಸೋಣೆ ಗಿಡನೂ ಒಂದು ಅಂತ ಹೇಳ್ತೀನಿ. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮಾತ್ರ ಇದು ಸ್ವಲ್ಪ ಕಷ್ಟ ಇಟ್ಕೊಳ್ಳೋದು, ಉಳಿದ ಎಲ್ಲ ದಿನವೂ ತುಂಬ ಚೆನ್ನಾಗಿರುತ್ತೆ. ಅವ್ರು ಏನೇನು ಗಿಡವನ್ನು ತರಿಸಿದ್ದಾರೆ ಅಂತ ನಾವು ನೋಡೋಣ. ನೋಡಿ, ಇವೆಲ್ಲ ಅವ್ರು ತರಿಸಿದಂಥ ಗಿಡಗಳು. ಇದು ಸಿರ್ಸಿಯಲ್ಲಿರೋದು ನರ್ಸರಿ. ಅವ್ರ ಮನೆಯಲ್ಲೇ ಒಂದು ನರ್ಸರಿಯನ್ನು ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಕ್ಕೀಸ್ ಗಾರ್ಡನ್ ಅಂತ ಸಿರ್ಸಿಯಲ್ಲಿರೋದು. ಯಾರಿಗಾದರೂ ಹೋಗಬೇಕು ಅನ್ನೋರಿಗೆ ಅಲ್ಲಿ ನಾವು ಎಲ್ಲಿದ್ದೀವಿ ಅಂತ ಅಲ್ಲಿ ಕಾಲ್ ಮಾಡಿಬಿಟ್ರೆ, ಸಿರ್ಸಿ ಹೋಗಿ ನಾವು ಕಾಲ್ ಮಾಡಿದ್ರೆ ಅವರು ಬರಲಿಕ್ಕೆ ಕರೆಕ್ಟ್ ಅಡ್ರೆಸ್ ಹೇಳ್ತಾರೆ. ಗೊತ್ತಾಗಿಲ್ಲ ಅಂದರೆ, ಇಲ್ಲಾಂದರೆ ಇಲ್ಲೂ ಇದೆ ಅಡ್ರೆಸ್ಸು. ಆಟೋದವ್ರಿಗೆ ಹೇಳಿದ್ರೆ ನೇರವಾಗಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ.
ನೀರ್ಸೋಣೆ ಕಟಿಂಗಿಗೆ ಬೇರೆ ರೇಟು, ಗ್ರೋ ಮಾಡಿದಂಥ ಗಿಡಕ್ಕೆ ಬೇರೆ ರೇಟು. ಯಾರಿಗಾದರೂ ಬೇಕಾದಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ರೇಟ್ ಅಂತ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೇಳ್ಕೋಬೋದು. ಈ ಸಲ ರೆಡಿ ಗಿಡವನ್ನೇ ತಂದಿದ್ದಾರೆ. ಕಟಿಂಗ್ ಬದುಕಲ್ಲ ಅನ್ನೋರು ಗಿಡವನ್ನು ತಗೋಬಹುದು. ನಮಗಿಲ್ಲಿ ನೋಡಲಿಕ್ಕೆ ಒಂದೇ ಥರ ಕಾಣುತ್ತೆ, ಡಿಫ್ರೆನ್ಸ್ ಹೆಚ್ಚೇನು ಗೊತ್ತಾಗಲ್ಲ. ಆದರೆ 120 ಕಲರ್ಸ್ ಇದೆಯಂತೆ ಅವ್ರ ಹತ್ರ ನೀರ್ಸೋಣೆ. ಇವೆಲ್ಲ ಜಿರೇನಿಯಮ್ಮು, ಇದರಲ್ಲಿ 18 ಕಲರ್ಸ್ ಇದೆಯಂತೆ. ತುಂಬ ಒಳ್ಳೊಳ್ಳೆ ಕಲರ್ಸ್. ಸುಮಾರು ವೆರೈಟಿ ಗಿಡಗಳನ್ನು ತಂದಿದ್ದಾರೆ. ಡೇರೆನೂ ಇದೆ. ಡೇರೆ, ಇದು ಡೇರೆ ಚೆನ್ನಾಗಿದೆ. ಪಾಟಲ್ಲಿರುವಂಥ ಗಿಡವನ್ನು ಮನೆಗೆ ತಗೊಂಡೋದ ತಕ್ಷಣ ರೀಪಾಟ್ ಮಾಡಬಾರ್ದು. ಒಂದು 15 ದಿನ ನಂತರ ರೀಪಾಟ್ ಮಾಡಬೇಕು. ಜಿರೇನಿಯಮ್ ಮತ್ತು ಕಲಂಚೋ ಗಿಡವನ್ನು ತುಂಬ ಮಳೆ ಇದ್ದಾಗ ರೀಪಾಟ್ ಮಾಡಿದ್ರೆ ಸತ್ತೋಗುತ್ತೆ. ಗಾರ್ಡನ್ ಪ್ರಿಯರಿಗೆ ಒಳ್ಳೊಳ್ಳೆ ಗಿಡಗಳು ಇಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೆ ಸಪೋರ್ಟ್ ಮಾಡಿ. Thank you for watching.